ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಾಗಿ ಈಗಾಗಲೇ ಹಲವಾರು ಪ್ರಶ್ನೆಗಳಂತೂ ಬರ್ತಾನೆ ಇದೆ. ಅಂದರೆ ಯಾವಾಗ ನೋಟಿಫಿಕೇಷನ್ ಆಗುತ್ತೆ 2025ರಲ್ಲಿ ಈ ಒಂದು ಅರ್ಹತಾ ಪರೀಕ್ಷೆಗೆ ಅಂತಕ್ಕಂಥದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಡಿಯೋಗಳನ್ನು ನಾನು ಹೇಳಿದ್ದೀನಿ. ಯಾಕೆಂದರೆ ಹಳೆಯ ದಾಖಲೆಗಳನ್ನು ಇಟ್ಕೊಂಡು ನಾನು ಹೇಳಿರ್ತೀನಿ, ಸುಮ್ಮನೆ ಬ್ಲೈಂಡಾಗಂತೂ ಏನು ಹೇಳಲಿಕ್ಕೆ ನಾನು ಇಷ್ಟಪಡಲ್ಲ. ಅಂದರೆ ಏಪ್ರಿಲ್ನಲ್ಲಿ ನೋಟಿಫಿಕೇಷನ್ ಆಗಿ ಜೂನ್ ಟೈಮಲ್ಲಿ ನಿಮಗೆ ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿತ್ತು 2024 ಅಂದರೆ ಪ್ರೆಸೆಂಟ್ ಇಯರು ಈ ವರ್ಷದಲ್ಲಿ. ನೀವೇ ಕೌಂಟ್ ಮಾಡ್ಕೊಳ್ಳಿ ಈಗ. ಜೂನ್ ಅಂದರೆ July, August, September, October, November, December end ಇವತ್ತಿಗೆ. ನಾಳೆಯಿಂದ ನ್ಯೂ ಇಯರ್ ಸ್ಟಾರ್ಟ್ ಆಗ್ತಾಯಿದೆ. ನಿಯರ್ಲಿ 7 ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಈಗ. ಅದು ಇಯರ್ಲಿ ಒನ್ಸ್ ಅಂತ ಹೇಳೋದ್ರಿಂದ ತುಂಬ ಜನ ಹೇಳ್ತಾರೆ ಒಂದು ವರ್ಷಕ್ಕೆ 2 ಸಲ TET examination conduct ಮಾಡಲಿಕ್ಕೆ ಹೇಳಿದ್ದಾರೆ ಡಿಪಾರ್ಟ್ಮೆಂಟು ಹಾಗೆ ಹೇಗೆ ಅಂತ. ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟು ಫಾರ್ಮ್ ಆದ ನಂತರದಲ್ಲಿ ಒಂದು ವರ್ಷಕ್ಕೆ 2 ಸಲ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಾವು ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದಂಥ ಅಧಿಕೃತ ದಾಖಲೆಗಳು ಎಲ್ಲೂ ಇಲ್ಲ. ಯಾಕೆಂದರೆ ಯೂಶಲಿ ಅದೇನಿದ್ರು BJP government ಇದ್ದಾಗ ಒಂದು ಸಲ ಅವರು BC Nagesh ಅವರೇ ತಮ್ಮ ಟ್ವಿಟರ್ ಖಾತೆಯಿಂದ ಟ್ವೀಟ್ ಮಾಡಿದರು, ನಾವು 2 ಟೈಮ್ಸ್ ಕಾಲ್ ಮಾಡ್ತೀವಿ ಅಂತ. ಅದು ಗೌರ್ಮೆಂಟ್ ಹೋಗಿದೆ, ಅದ್ರ ಬಗ್ಗೆ ನಾನು ಮತ್ತೆ ಮತ್ತೆ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ, ಅದನ್ನೇ ಹೇಳಲಿಕ್ಕೆ ಹೋಗಲ್ಲ. ಹಾಗಾಗಿ ದಯಮಾಡಿ ಇನ್ನೂ ಕೂಡ TET ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಾಗಿ ಒಂದು ಸಣ್ಣ ಹಿಂಟ್ ಕೂಡ ಸಿಕ್ಕಿಲ್ಲ, ಯಾವಾಗ ನೋಟಿಫಿಕೇಷನ್ ಆಗುತ್ತೆ ಅಥವಾ ಯಾವಾಗ ಮಾಡ್ತೀವಿ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ದಯಮಾಡಿ so very importantly every term TET examination conduct ಆಗ್ತಾ ಆಗ್ತಾ ಪ್ರಶ್ನೆ ಪತ್ರಿಕೆಯನ್ನು ನೀವೇ ಒಂದ್ಸರು ಅವಲೋಕನ ಮಾಡಿ ಅದನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ. ಪ್ರಶ್ನೆ ಪತ್ರಿಕೆಯ ಪ್ಯಾಟರ್ನ್ ಆಗಲಿ, ಪ್ರಶ್ನೆಗಳ ಡಿಫಿಕಲ್ಟಿ ಲೆವೆಲ್ ಎಷ್ಟು ಮಟ್ಟಿಗೆ ಇರುತ್ತೆ ಅಂತಕ್ಕಂಥದ್ದು ನೀವೇ ಓದ್ಕೊಳ್ಬೋದು, ನೋಡ್ಬೋದು. ನಿಮಗೆ ಪ್ರಶ್ನೆ ಪತ್ರಿಕೆ ಇರೋದ್ರಿಂದ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಿಬಿಡುತ್ತೆ ಒಂದು ಸಲ ರೆಫರ್ ಮಾಡಿಬಿಟ್ರೆ ಅದನ್ನು. ಹಾಗಾಗಿ ನಿಮ್ಮ ಓದನ್ನು ಯಾವುದೇ ಕಾರಣಕ್ಕೂ ಬಿಡ್ಲಿಕ್ಕೆ ಹೋಗಬೇಡಿ. ಇವಾಗೆಲ್ಲ ಸ್ಟೇಟ್ಮೆಂಟ್ ಬೇಸ್ ಕ್ವಶನ್ಸ್ ಕೇಳೋದ್ರಿಂದ ಹೇಳಿಕೆ ಯಾವ್ದು ಪ್ರಶ್ನೆಗಳು ಅಂದರೆ ಮಲ್ಟಿಪಲ್ ಚಾಯ್ಸ್ ಇರ್ತಿದೆ, ಬಟ್ ಅದರಲ್ಲೂ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡ್ತಕ್ಕಂಥ ಪ್ರಶ್ನೆಗಳ ಒಂದು ಗುಚ್ಛಗಳೇ ಜಾಸ್ತಿ ಇರುತ್ತೆ ಈಗ ಅರ್ಹತಾ ಪರೀಕ್ಷೆಯಲ್ಲೂ ಕೂಡ. ಹಾಗಾಗಿ ಈಗ ನೋಡಿ, ಲಾಸ್ಟ್ ಟೈಮಲ್ಲಿ ಅರ್ಹತೆ ಪಡ್ಕೊಂಡಂಥ ಅಭ್ಯರ್ಥಿಗಳಿಗಿಂತ ಅನರ್ಹತೆ ಪಡ್ಕೊಂಡಂಥ ಅಭ್ಯರ್ಥಿಗಳೇ ತುಂಬ ಜಾಸ್ತಿ. ಹಾಗಾಗಿ ದಯಮಾಡಿ ನೋಟಿಫಿಕೇಷನ್ ಆಫ್ಟರ್ ಓದೋದು ಬೇಡ, ಬಿಫೋರ್ ನೋಟಿಫಿಕೇಷನ್ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮಗೆ ಯಾವುದು ಕಂಫರ್ಟ್ ಝೋನ್ ಅಂತ ಒಂದು ಟೈಮ್ ಅಂತ ಇರುತ್ತೋ ಆ ಟೈಮಲ್ಲೇ ನೀವು ಓದಲಿಕ್ಕೆ ನೀವು ಆರಂಭ ಮಾಡಿ. ಖಂಡಿತವಾಗ್ಲೂ ಅಲ್ಲಿ ತನಕ ನಿಮಗೆ ಒಳ್ಳೆಯ ಅವಕಾಶ ಇರುತ್ತೆ. ಸಿಲೆಬಸ್ ಎಲ್ಲ ಮುಗಿಸೋ ತನಕ ಈ ಒಂದು ರಿವಿಷನ್ ಮಾಡಲಿಕ್ಕೂ ನಿಮಗೆ ತುಂಬ ಒಳ್ಳೆಯ ಸಮಯ ಅಂತೂ ಸಾಕಷ್ಟು ಸಿಕ್ಕೇ ಸಿಗುತ್ತೆ. ಆಮೇಲೆ ಸಿಲೆಬಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈಗ ಪ್ರೀವಿಯಸ್ ಇಯರ್ಸು ಈಗ ಏನು ಜೂನಲ್ಲಿ TET examination conduct ಆಗಿತ್ತು ಅದರದ್ದೇ ಸಿಲೆಬಸ್ ತೊಗೊಳ್ಳಿ. ಅಲ್ಲಂತೂ ಯಾವ ವಿಷಯಗಳನ್ನು ಬಿಟ್ಟಿಲ್ಲ, ಅಷ್ಟು ಅದನ್ನು ನೀಟಾಗಿ ಪ್ರಿಪೇರ್ ಮಾಡಿ ಫ್ರೇಮ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಆ ಸಿಲೆಬಸ್ಸನ್ನು. ಅಂದರೆ ಈಗ ಒಂದು ಪಾಠ ಅಂದರೆ ಆ ಒಂದು ಪಾಠದಲ್ಲಿ ಯಾವ್ಯಾವ ಸಬ್ ಕಂಟೆಂಟ್ಸ್ ಎಲ್ಲ ಬರುತ್ತೆ ಎಲ್ಲವನ್ನು ಅವರೇ ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಯಾವುದನ್ನು ಬಿಟ್ಟಿಲ್ಲ ಸಿಲೆಬಸ್ಸು. ಅದನ್ನೇ ಓದ್ಕೊಂಡ್ರೆ ಹೆಚ್ಚು ಕಡಿಮೆ 80% ಆಫ್ ಸಿಲೆಬಸ್ಸು ನೀವು ಕವರ್ ಮಾಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸಾಧ್ಯ ಆದರೆ ನಾನು ಕೂಡ ಬೇಕಾದ್ರೆ ಡೌನ್ಲೋಡ್ ಮಾಡಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹಾಕ್ತೀನಿ. ಟೆಲಿಗ್ರಾಮಲ್ಲಿ ಯಾರೆಲ್ಲ ಇಲ್ವೋ ದಯಮಾಡಿ ಜಾಯ್ನ್ ಆಗಿ. ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿಬಿಟ್ರೆ ನಿಮಗೆ ಬೇಕಾದಂಥ ಎಲ್ಲ ಲಿಂಕ್ಸು ಅಲ್ಲೇ ಅವೈಲೇಬಲ್ ಇದೆ, ಆಯಿತಾ? ಅಲ್ಲಿ ಬೇಕಾದ್ರೆ ನೀವು ನೋಡಿಕೊಂಡು ಅದನ್ನು ಡೌನ್ಲೋಡ್ ಮಾಡಿ. ಸೊ ನೀವು ಸ್ಟೆಪ್ ವೈಸ್ ಪ್ರತಿಯೊಂದು ಸಬ್ಜೆಕ್ಟ್ ವೈಸು ಓದ್ಕೊಳ್ಳಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಸಿಲೆಬಸ್ ಇದ್ದರೆ. ಆ್ಯಂಡ್ ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕಲೆಕ್ಟ್ ಮಾಡ್ಕೊಳ್ಳಿ, ಅದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅಂದರೆ ಎಲ್ಲ ಅಧ್ಯಾಯಗಳ ಪ್ರಶ್ನೆಗಳನ್ನು ನಮಗೆ ರಿವಿಷನ್ ಮಾಡ್ದಂಗೆ ಆಗಿಬಿಡುತ್ತೆ. ಹಳೆಯ ಪ್ರಶ್ನೆ ಪತ್ರಿಕೆಗಳು it is always ತುಂಬ ಬೆನಿಫಿಟ್ ಇರುತ್ತೆ ಅದು ನಿಮ್ಮ ಸ್ಕೋರ್ ಅಪ್ ಮಾಡಲಿಕ್ಕೆ. ಸೊ ಆ ಹಿನ್ನೆಲೆಯಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನೆಲ್ಲ ಒಂಚೂರು ಕಲೆಕ್ಟ್ ಮಾಡ್ಕೊಳ್ಳಿ. ಇವೆಲ್ಲ I think reading techniques ಇವೆಲ್ಲ, ಆಯಿತಾ? ಸೊ ಹಾಗಾಗಿ ಸುಮ್ಮನೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. I think ಜನವರಿಲಿ ಆಗ್ಬಿಡುತ್ತೆ, ಫೆಬ್ರವರಿಲಿ ಆಗ್ಬಿಡುತ್ತೆ. So not like that. Notification ಸಂಬಂಧಪಟ್ಟಾಗಿ ಯಾವುದೇ ಹಿಂಟ್ಸ್ ಇಲ್ಲ. ಇನ್ ಕೇಸ್ ನೋಟಿಫಿಕೇಷನ್ ಆಗುವಂಥದ್ದು ಎಕ್ಸಾಮಿನೇಷನ್ ಕಂಡಕ್ಟ್ ಆಗುತ್ತೆ ನೋಡಿ, ಸೊ ಬಿಫೋರ್ 2 ಮಂತ್ಸ್ ಆಗುತ್ತೆ, ಅಥವಾ ಪರೀಕ್ಷಾ ದಿನಾಂಕದಿಂದ ಅದರ ಹಿಂದಿನ 2.5 ತಿಂಗಳ ಹಿಂದೆ ನೋಟಿಫಿಕೇಷನ್ ಆಗುವಂಥದ್ದು, ಆಯಿತಾ? ನೋಡಿ, ಲಾಸ್ಟ್ ಟೈಮ್ ತೊಗೊಳ್ಳಿ, ಏಪ್ರಿಲ್ಗಾಯಿತು, ಜೂನಲ್ಲಿ ಎಕ್ಸಾಮ್ ನಡೀತು. ಸೊ this years 1 ತಿಂಗಳು 2 ತಿಂಗಳು ಆ ಕಡೆ ಈ ಕಡೆ ಆಗ್ಬೋದು, ಒಂದ್ಸಲ 3 ತಿಂಗಳು ಆ ಕಡೆ ಈ ಕಡೆ ಆಗಿದ್ರು ಅದು 1 ಇಯರ್ ಟರ್ಮ್ ಆಫ್ಟರನ್ನೇ TET examinations call for ಆಗುವುದು. ಸೊ ಅದೇ ರೀತಿ ಇರುವಂಥದ್ದು. ಹಾಗಾಗಿ ಇದೊಂಚೂರು ಹೇಳ್ಬೇಕಿತ್ತು ನಿಮಗೆ, ಹೇಳಿದ್ದೀನಿ. ದಯಮಾಡಿ ನಿಮ್ಮ ಅಧ್ಯಯನವನ್ನು ಮುಂದುವರಿಸಿ, ಕಂಟಿನ್ಯೂ ಮಾಡಿ, ಸ್ಟಾಪ್ ಮಾಡಲಿಕ್ಕೆ ಹೋಗಬೇಡಿ. ನೋಟಿಫಿಕೇಷನ್ಗಿಂತ ಮುಂಚೆನೇ ನಿಮ್ಮ ಅಧ್ಯಯನ ಇನ್ನೂ ತುಂಬ ಚೆನ್ನಾಗಿ ಸಾಗಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.